ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನಲ್ಲಿ ಶಾ ಆಟೋಮೊಬೈಲ್ನ ವತಿಯಿಂದ ನಗರದ ಶಿವರಾಂಪೇಟೆಯಲ್ಲಿ ಶಾ ಆಟೋಮೊಬೈಲ್ನ ಮಾಲೀಕರಾದ ಶಿಲ್ಪಾ ಶಾ ರವರ ನೇತೃತ್ವದಲ್ಲಿ ಒಂಬತ್ತನೇ ವರ್ಷದ ಸಾರ್ವಜನಿಕರಿಗೆ ಉಚಿತ ಮಜ್ಜಿಗೆ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
This is this is my ninth year. From nine years ನಾವು ಇದು ಸರ್ವಿಸ್ ಕೊಡ್ತಾ ಇದ್ದೀನಿ, ನನ್ನ ಮತ್ತೆ ನನ್ನ ಟೀಮ್. ನಾನು ಶಾ ಆಟೋಮೊಬೈಲ್ಸ್ ಅಂತ. And every day different different area select ಮಾಡ್ತೀನಿ. ಮತ್ತೆ ನಮ್ಮ ಫ್ರೆಂಡ್ಸ್ ಎಲ್ಲ ಡೊನೇಷನ್ ಕೊಡ್ತಾರೆ. ಅದಕ್ಕಿಂತ ಎವ್ರಿ ಡೇ ಸರ್ವಿಸ್ ಆಗ್ತಾ ಇದೆ. And this is my ninth year and I am very glad that I am able to serve something to, I mean, society. God has blessed me with so many things.
Madam, ಈಗ so far where where you are covered?
Uh, Nanjamalige Circle, K R Hospital, Santhepet,
ಹಾ. ಹಾ. ಹಾ.
Bandipalya, ಬೇರೆ ಎಲ್ಲೆಲ್ಲಿ ರವಿ, ಅರ್ಸ್ ರೋಡ್, ಅಗ್ರಹಾರ, ಆಮೇಲೆ ಕೆ ಆರ್ ಹಾಸ್ಪಿಟಲ್ ಏನಾಯ್ತು, ಇದು ಶಿವರಾಂಪೇಟ್, ಚಿಕ್ಕ ಗಡಿಯಾಳ, ಆಮೇಲೆ ಇನ್ನು ತುಂಬಾ ಎವ್ರಿ ಡೇ ಡಿಫ್ರೆಂಟ್ ಡಿಫ್ರೆಂಟ್ ಜಾಗ ಹೋಗ್ತೀನಿ. ಚಾಮುಂಡಿ ಬೆಟ್ಟ, ಆಮೇಲೆ ಆ, ಬನ್ನೂರ್ ರೋಡ್ ಕಡೆ, ಎಲ್ಲ ಕಡೆ, ತುಂಬಾ ಕಡೆ.
ಇನ್ನು ಎಷ್ಟ್- ಇನ್ನು ಇನ್ನು ಎಷ್ಟು ದಿವಸ ನಿಮ್ದು ಇದು?
ಇದು the day it starts raining, weather change ಆಗದ್ ದಿನ stop, last day.
ಹಾ. Okay.
Almost two months ಆಗತ್ತದೆ. ಕೊಡ್ತೀನಿ ನಾನು, ಮಾರ್ಚ್ ಇಂದ ಏಪ್ರಿಲ್ ಕೊಡ್ತೀನಿ.
ಅಪ್ ಟು ಮೇ ಥರ್ಟಿವರೆಗೆ?
ಹಾ, ಮಳೆ, it depends on weather. Weather change ಆದ ತಕ್ಷಣ ಕ್ಲೋಸ್, ಸೀದಾ next year. This is my ninth year. ಇದು ಒಂಬತ್ತು ವರ್ಷ ಅಂತ. ಒಂದು ಕೋವಿಡ್ ಒನ್ ಇಯರ್ ಮಾಡಿಲ್ಲ, ಕೋವಿಡ್ ಒನ್ ಇಯರ್ ಮಾಡಿಲ್ಲ ನಾನು.
ನೀವು ಒಬ್ಬರೇ ಮಾಡ್ತಾ ಇದ್ದೀರಾ?
ಆ, ನಾನು, ನಮ್ ಟೀಮ್, ಎಸ್, ಪರ್ಸನಲ್, ಇದು ಫುಲ್ ಪರ್ಸನಲ್. ನಮ್ ಫ್ರೆಂಡ್ಸ್ ಎಲ್ಲ ಡೊನೇಟ್ ಮಾಡ್ತಾರೆ, ನೋಡ್ಬಿಟ್ಟು ಅವ್ರಿಗೆ ತುಂಬಾ ಇಷ್ಟ, ಸರಿ ಅವರಿಂದಾನು ಅದೇ ಫ್ರೆಂಡ್ಸ್ ಎಲ್ಲ ಡೊನೇಷನ್ ಕೊಡ್ತಾರೆ. ಅದನ್ನು ಯಾರ್ ನನ್ಗೆ ಎರಡ್ ಸನ್ಸ್, ಟೂ ಸನ್ಸ್.
ಅವ್ರೇನು ಸಪೋರ್ಟ್ ಇಲ್ವಾ?
ಅವ್ರ ಬಿಸ್ನೆಸ್ ಓದ್ತಾರೆ, ಹಸ್ಬೆಂಡ್ ಬಿಸ್ನೆಸ್ ಓದ್ತಾರೆ. ಅದರದ್ದು ಸಪೋರ್ಟ್ ಅದೇ, ನನ್ಗೆ ಕಾರ್ ಕೊಡ್ತಾರೆ, ಟೀಮ್ ಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ, ಅದೇ ಅವ್ರದ್ದು.
ಮೈಸೂರಲ್ಲಿ ಎಲ್ಲೆಲ್ಲಿ ಕವರ್ ಮಾಡ್ಬೇಕಂತ ಮಾಡಿದಿರಾ ಮೇಡಮ್?
ಹ?
ಮೈಸೂರಲ್ಲಿ ಎಲ್ಲೆಲ್ಲಿ ಕವರ್ ಮಾಡ್ಬೇಕಂತ ಮಾಡಿದಿರಾ?
ಹೇಳಿದೆಲ್ಲ, ನಂಜ್ ನಂಜಮಲ್ಲಿಗೆ circle, K R circle, K R hospital, Chamundi Betta, Bandipalya, ಆ, ಶಿವರಾಂಪೇಟ್, ಚಿಕ್ಕಗಡಿಯಾಳು, ಆಮೇಲೆ ರೀ ಅಗ್ರಹಾರ.
ಹಾ. ಹಾ. ಹಾ.
ಸಾರಿ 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 ಸಾರಿ, ಬೇರೆ ಶಿಲ್ಪಾ ಶಾ, ಗುಜರಾತಿ.
ಮೇಡಮ್, ನಿಮ್ಮ ಹೆಸರು? ಹಾ.
Basically ಎಲ್ಲಿ ಇರುವುದು ಮೇಡಮ್ ನೀವು?
ಇಲ್ಲಿನೇ ನಜರ್ಬಾದ್, ನಮ್ಮ ಮನೆ ನಜರ್ಬಾದ್ ಅಲ್ಲಿ.
ಓಕೆ, ಇನ್ನೇನು?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.